ಎಲೆರಾಂಪುರ ಮಠದಲ್ಲಿ ಸಂಸ್ಕಾರ ಶಿಬಿರಕ್ಕೆ ಭವ್ಯ ಚಾಲನೆ. ಕೊರಟಗೆರೆ ತಾಲೂಕಿನಲ್ಲಿ ಹನುಮಂತನಾಥ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾಲ್ಕನೇ ವರ್ಷದ ಶಿಬಿರ ಪ್ರಾರಂಭ. ಶಿಬಿರದ ವಿಶಿಷ್ಟತೆ ಮಕ್ಕಳಲ್ಲಿ ಮಾನವೀಯ ಮೌಲ್ಯ ಬೆಳೆಯುವುದು. ಕೊರಟಗೆರೆ, ಏಪ್ರಿಲ್ 16. ತಾಲೂಕಿನ ಎಲೆರಾಂಪುರ ಗ್ರಾಮದಲ್ಲಿನ ಕುಂಚಿಟಿಗರ ಮಹಾಸಂಸ್ಥಾನ ಮಠದಲ್ಲಿ ಭಕ್ತಿ ಭಾವಪೂರ್ಣ ವಾತಾವರಣದಲ್ಲಿ ನಾಲ್ಕನೇ ವರ್ಷದ ಸಂಸ್ಕಾರ ಶಿಬಿರಕ್ಕೆ ಬುಧವಾರ ಭವ್ಯ ಚಾಲನೆ ದೊರೆಯಿತು. ಕಾರ್ಯಕ್ರಮದ ಉದ್ಘಾಟನೆಗೆ ತುಮಕೂರು ಜಿಲ್ಲಾಧಿಕಾರಿ ಡಾಕ್ಟರ್ ಶುಭಕಲ್ಯಾಣ ಮತ್ತು ತುಮಕೂರು ವಿಶ್ವವಿದ್ಯಾನಿಲಯದ ಕುಲಸಚಿವೆ ನಾಹಿದಾ ಜಂಜಂ ದೀಪ ಬೆಳಗುವ ಮೂಲಕ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜಿಲ್ಲಾಧಿಕಾರಿ ಡಾಕ್ಟರ್ ಶುಭ ಕಲ್ಯಾಣ ಮಾತನಾಡುತ್ತಾ, ಯಾವುದೇ ವಿಚಾರದಲ್ಲಿ ಶ್ರದ್ಧೆಯಿಂದ ಕಲಿತರೆ ಅದು ಜೀವನದ ದಿಕ್ಕನ್ನ ಬದಲಾಯಿಸಬಲ್ಲದು. ಈ ಶಿಬಿರ ಮಕ್ಕಳಿಗೆ ಸಂಸ್ಕಾರಗಳನ್ನು ಕಲಿಸುವುದರ ಜೊತೆಗೆ ಸಮಾಜದತ್ತ ನೈತಿಕ ಹೊಣೆಗಾರಿಕೆ ತಿಳಿಸುವ ಶಿಕ್ಷಣದ ಪಾಠಶಾಲೆಯಾಗಿದೆ ಎಂದು ಶ್ಲಾಘಿಸಿದರು. ತುಮಕೂರು ವಿಶ್ವವಿದ್ಯಾನಿಲಯದ ಕುಲಸಚಿವೆ ನಾಹಿದಾ ಜಂಜಂ ತಮ್ಮ ಭಾಷಣದಲ್ಲಿ, ಈಗಿನ ತಲೆಮಾರಿಗೆ ನೀತಿ, ಭದ್ರತೆ, ಶಿಸ್ತು ಮತ್ತು ಗೌರವವಂತಿಕೆ ಅತ್ಯಗತ್ಯ. ಹನುಮಂತನಾಥ ಸ್ವಾಮೀಜಿಗಳ ಶಿಬಿರ ಇಂಥ ಮೌಲ್ಯಗಳನ್ನು ಬಾಲ ಮನಸ್ಸಿನಲ್ಲಿ ಬಿತ್ತುವ ಮಹತ್ತರ ಕಾರ್ಯವನ್ನ ಮಾಡ್ತಾ ಇದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಮಾತನಾಡುತ್ತಾ, ಈ ಶಿಬಿರವು ಮಕ್ಕಳಲ್ಲಿ ಶ್ರದ್ಧೆ, ಶಿಸ್ತು, ಧಾರ್ಮಿಕ ಭಾವನೆ, ಸಾಮಾಜಿಕ ನೈತಿಕತೆ ಮತ್ತು ನೈಜ ಜೀವನ ಕೌಶಲ್ಯಗಳನ್ನು ಬೆಳೆಸುವುದನ್ನು ಉದ್ದೇಶಿಸಿದೆ. ಕಳೆದ 3 ವರ್ಷಗಳಲ್ಲಿ ಭಾಗವಹಿಸಿದ ಮಕ್ಕಳು ಇವತ್ತಿಗೂ ಆ ಸಂಸ್ಕಾರಗಳನ್ನು ಬದುಕಿನಲ್ಲಿ ಅನುಸರಿಸುತ್ತಿದ್ದಾರೆ ಎಂದರು. ಈ ಶಿಬಿರವು ಮಕ್ಕಳಲ್ಲಿ ಆತ್ಮವಿಶ್ವಾಸ, ಸಾಮಾಜಿಕ ಜವಾಬ್ದಾರಿ, ಶ್ರದ್ಧಾ, ಶಿಸ್ತು, ಸಹಾನುಭೂತಿ ಹಾಗೂ ಉನ್ನತ ಮೌಲ್ಯಗಳನ್ನು ಬೆಳೆಸುವ ಮೂಲಕ ಅವರನ್ನ ಭವಿಷ್ಯದ ಸಜ್ಜನ ನಾಗರಿಕರನ್ನಾಗಿ ರೂಪಿಸ್ತಾ ಇದೆ. ಇಂತಹ ಶಿಬಿರಗಳು ಗ್ರಾಮೀಣ ಭಾಗದ ಮಕ್ಕಳ ಬಾಳಲ್ಲಿ ಬೆಳಕು ಹರಡುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಚಾರ್ಯ ನಂಜುಂಡಯ್ಯ, ಗೃಹ ಸಚಿವರ ವಿಶೇಷ ಅಧಿಕಾರಿ ಡಾಕ್ಟರ್ ನಾಗಣ್ಣ, ತಹಶೀಲ್ದಾರ್ ಮಂಜುನಾಥ್, ತುಮುಲ್ ನಿರ್ದೇಶಕ ಸಿದ್ದಗಂಗಯ್ಯ, ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆವಿ ಪುರುಷೋತ್ತಮ್ ಸೇರಿದಂತೆ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹರೀಶ್ ಬಾಬು, ಕೊರಟಗೆರೆ.
ಇವೆಲ್ಲ ಒಬ್ಬರು ನೋಡಿದ್ರೆ ಟವಲ್ ಸುತ್ಕೊಂಡು ಕುಸ್ತಿ ಆಡ್ತಾ ಇದ್ದೀರಾ, ಪುಸ್ತಕ ಹಾಕ್ತಾ ಇದ್ದೀರಾ, ಕಾಲ್ನಲ್ಲಿ ಕೂತಿದ್ದೀರಾ. ಇದರ ಹೆಸರು ಸಂಸ್ಕಾರ ಶಿಬಿರ ಅಂತ ಕರಿತೀವ. ನಾವು ಡಿಸಿಪ್ಲಿನ್ ಮೊದಲು ಕಲಿಬೇಕು. ಬಂದಂಥವರೆಲ್ಲರೂ ಕೂಡ ನಿಮಗೆ ವಿದ್ಯಾರ್ಥಿ ಜೀವನವನ್ನು ಅನುಭವಿಸಿ ಇವತ್ತು ಒಳ್ಳೊಳ್ಳೆಯ ಅಧಿಕಾರದಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾನು ಕೂಡ ಒಂದು ಸಣ್ಣ ಹಳ್ಳಿಗೆ ಬಂದಾಗ, ಇಲ್ಲಿಗೆ ಬಂದಾಗ ನನಗೊಂದು ಅನ್ನಿಸ್ತು, ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಇವತ್ತು ನಮಗೆ ದುಡ್ಡಿಗೆ ಕೊರತೆ ಇಲ್ಲ, ಬದುಕಲಿಕ್ಕೆ ಕೊರತೆ ಇಲ್ಲ, ಊಟಕ್ಕೆ ಕೊರತೆ ಇಲ್ಲ. ಇವತ್ತು ನಮಗೆ ಬೇಕಾಗಿರುವಂಥದ್ದು ಸಂಸ್ಕಾರ ಬೇಕು. ಆ ಸಂಸ್ಕಾರವನ್ನು ಇವತ್ತು ನಾವೇ ನಮ್ಮ ಮಕ್ಕಳಿಗೆ ಕಲಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಬಹಳ.
ಕಷ್ಟ ಆಗುತ್ತೆ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಕಳೆದ 4 ವರ್ಷಗಳಿಂದ, 4ನೇ ವರ್ಷ ನಿರಂತರವಾಗಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲ ಮಕ್ಕಳಿಗೂ ಕೂಡ ಸಂಪೂರ್ಣವಾಗಿ ಉಚಿತವಾಗಿರುವಂತ ಈ ಶಿಬಿರವನ್ನು ಆಯೋಜನೆ ಮಾಡ್ತೀವಿ. ನಾವು 2 ವರ್ಷ ಮಾಡಿದಾಗ ಮಧ್ಯ ಮಧ್ಯ ಮಕ್ಕಳು ಸುಮ್ಮನೆ ಬರೋದು, ಅಪ್ಪ ಅಮ್ಮ ಮಕ್ಕಳಿಗಿಂತ ಫಾಸ್ಟ್ ಇರ್ತಾರೆ. ನನ್ನ ಮಗ ಅಳ್ತಾನೆ ಸ್ವಾಮಿ, ಬಿಸಿನೀರಿಲ್ಲ, ಕುರ್ಲ ನಾಸಿಕೆ ಇಲ್ಲ ಅಂದ್ರೆ ನಿಮ್ಮ ವಿಶೇಷತೆಗಳು ಕೇಳಬೇಕು. ನಿಮ್ಮ ಮನೆಗಳಲ್ಲಿ ನೆಲದ ಮೇಲೆ ಮಲಗಿದ್ರು ಸುಮ್ಮನೆ ಇರ್ತೀರ, ನೆಂಟರ ಮನೆಗೆ ಹೋದಾಗ ಏನಾಗುತ್ತೆ? ಸ್ವಲ್ಪ ದಿಬ್ಬ ದಬ್ಬಾಳಿಕೆ ಜಾಸ್ತಿ ಅಂದ್ರೆ ಬೆಡ್ ಕಾಫಿ ಕೇಳ್ತೀವಿ, AC room ಕೇಳ್ತೀವಿ, ಫ್ಯಾನ್ ಕೇಳ್ತೀವಿ. ಎಲ್ಲವನ್ನು ಹೊರತುಪಡಿಸಿ ಎಲ್ಲ ವೆದರ್, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಬಡತನ, ಸಿರಿತನ ಎಲ್ಲವೂ ನಮ್ಮ ಮಕ್ಕಳು ಹೊಂದಾಣಿಕೆ ಆಗಬೇಕು ಅಂತ ಹೇಳಿದ್ರೆ ಮಕ್ಕಳನ್ನ ಇಂಥ ಮಠಮಾನ್ಯರಿಗೆ, ಇಂಥ ಸಮ್ಮರ್ ಕ್ಯಾಂಪ್, ಅಂತ ಸಂಸ್ಕಾರ ಶಿಬಿರಗಳಿಗೆ ನಿಮ್ಮ ಮಕ್ಕಳನ್ನ ತಂದು ಬಿಡೋದ್ರಿಂದ ಮಕ್ಕಳ ಒಂದಿಷ್ಟು ಬದಲಾವಣೆಗಳನ್ನ ಒಂದು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಪ್ರತಿ ಸಂದರ್ಭದಲ್ಲಿ ಹೇಳ್ತೇನೆ, ಮಕ್ಕಳು ಎರಡು ಅಕ್ಷರ ಕಡಿಮೆ ಕಲಿತರೂ ಪರವಾಗಿಲ್ಲ, ಊಟ ತಿಂಡಿ ವಿಚಾರದಲ್ಲಿ ಮಕ್ಕಳಿಗೆ ಯಾವುದೇ ರಾಜಿ ಆಗಬಾರ್ದು ಅಂತ. ನೀವೇನು ಊಟ ಮಾಡ್ತೀರಿ ಎಲ್ಲವನ್ನು ಕೂಡ ಮಾಡ್ಕೊಡ್ಲಿಕ್ಕೆ ಈಗಾಗಲೇ ವ್ಯವಸ್ಥೆ ಮಾಡಿದ್ವಿ. ಬಹಳ ವಿಶೇಷ ಅಂತ ಹೇಳಿದ್ರೆ, ಇವತ್ತು ಶ್ರೀಮಠಕ್ಕೆ ಏನ್ ಕೇಳಿದ್ರು ಕೂಡ ಇಲ್ಲ ಅಂತ ಅರ್ಧ ಸೆಕೆಂಡ್ ತಂದು ಕೊಡುವಂತ ಒಳ್ಳೆ ಭಕ್ತ ನಮ್ಮ ಮಠಕ್ಕೆ ಸಿಕ್ಕಿರುವಂತದ್ದು ಯಾವುದೋ ಜನ್ಮದ ಪುಣ್ಯ ಅಂತ ಹೇಳಿ ನಾನು ಕೂಡ ಭಾವಿಸ್ತೇನೆ. ಇವತ್ತು 10 ವರ್ಷಗಳಿಂದ ನಾನು ಪರಮಪೂಜ್ಯ ಭೈರವ ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿಯವರು 2010ರಲ್ಲಿ ಸನ್ಯಾಸವನ್ನು ಕೊಟ್ಟ ನಂತರ ನಾನು ಅದೇ ಕೊರಟಗೆರೆ ತಾಲೂಕು ಕೊರಟಗೆರೆಯಲ್ಲಿ ಅವತ್ತು ಅನಿರೀಕ್ಷಿತವಾಗಿ ನನಗೆ ದೇವರಾಜನ ಪರಿಚಯವಾಗಿ ಅವರು ಊರಿಗೆ ಕರ್ಕೊಂಡು ಬಂದಿರೋ.
ಇದು ನಾಲ್ಕನೇ ವರ್ಷ. ಮೊದಲನೇ ವರ್ಷ ಮಾಡಿದಾಗ ಸ್ವಾಮೀಜಿ ಅವರ ಮಠದಲ್ಲಿ ಮೇಲೆ ರೂಮಲ್ಲಿ ಮಾಡಿದ್ವಿ ನಾವು. ಎರಡನೇ ವರ್ಷಕ್ಕೆ ಅಲ್ಲಿ ಜಾಗ ಸಾಲದ ಬಂತು. ಮೂರನೇ ವರ್ಷ ಏನ್ ಮಾಡಿದ್ವಿ? ನಾಲ್ಕನೇ ವರ್ಷಕ್ಕೆ ಫುಲ್ ಆಗಿದ್ದಾರೆ, 500 ವರ್ಷ ಆಗಿದ್ದಾರೆ. May be next year ನಾವು ಸ್ಟೇಡಿಯಂ ಮಾಡ್ಬೋದೇನೋ ಗೊತ್ತಿಲ್ಲ. ಯಾಕೆ ಅಂತ ಅಂದ್ರೆ ಈ ಒಂದು ಶಿಬಿರಕ್ಕೂ ಬೇರೆ ಶಿಬಿರಕ್ಕೂ ಏನ್ ವ್ಯತ್ಯಾಸ? ಬೆಂಗಳೂರಿಂದ, ಬೆಳಗಾವಿಯಿಂದ, ಕೋಲಾರಿಂದ ಎಲ್ಲಾ ಕಡೆಯಿಂದಲೂ ಬಂದಿದ್ದೀರ. ಅಲ್ಲೂ ತುಂಬಾ ಸಾವಿರ ಸಾವಿರ ಗಟ್ಟಲೆ ತಗೊಂಡು ಶಿಬಿರ ಎಲ್ಲ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿನ ಶಿಬಿರಕ್ಕೂ ಅಲ್ಲಿನ ಶಿಬಿರಕ್ಕೆ ಏನ್ ವ್ಯತ್ಯಾಸ ಅಂದ್ರೆ, ಇದು ಜೀವನದ ಪಾಠ ಕಲಿಸ್ಕೊಡುತ್ತೆ. ಈ ಶಿಬಿರದಲ್ಲಿ ಏನ್ ನಮಗ್ ಬೇಕು? ಯಾಕೆ ಅಂತಂದ್ರೆ ಇಡೀ ವರ್ಷ ಪೂರ್ತಿ ನಿಮ್ ತಲೆಯಲ್ಲಿ, ನಿಮ್ ಮೆದುಳಲ್ಲಿ ಅಲ್ಲಿ ಏನು ಕಸ ಕಡ್ಡಿ ಎಲ್ಲ ತುಂಬಿಕೊಂಡಿರುತ್ತೋ, ಇದೊಂಥರ ಈ ಶಿಬಿರ ಒಂದು ವಾಷಿಂಗ್ ಮಿಷಿನ್ ಇದ್ದಂಗೆ. ಯಾವ್ದಾದ್ರು ಗಲೀಜಾಗಿರ್ತ ಬಟ್ಟೆ ತಗೊಂಡು ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿದ್ರೆ 10 ದಿನ ಆದ್ಮೇಲೆ ವಾಷಿಂಗ್ ಮಿಷಿನ್ ಇಂದ ಒಳ್ಳೆ ಬಟ್ಟೆ ಬಂದಾಗ ನೀವು ಬರ್ತೀರ. ಇವಾಗ ಯಾರ್ಯಾರು ಈಗ ಕೂತಿದ್ದೀರೋ 10 ದಿನ ಆದ್ಮೇಲೆ ಬಂದು ಕೇಳಕ್ ನೋಡಿದ್ರೆ ಇದು ಯಾವ ಮಕ್ಕಳು ಈ ತರ ಮಾತಾಡ್ತಾ ಇರಲ್ಲ. ಎಲ್ಲರೂ ತುಂಬಾ ಸಭ್ಯತೆಯಿಂದ, ಸಂಸ್ಕಾರದಿಂದ ನಡ್ಕೊಳ್ತಾ ಇರ್ತಾರೆ. ಆ ಒಂದು ವಿಶೇಷತೆ ಇರೋದ್ರಿಂದ ಈ ಒಂದು ಶಿಬಿರಕ್ಕೆ ಅಷ್ಟು ಒಂದು ವ್ಯಾಲ್ಯೂ ಇದೆ. ಯಾಕೆಂತಂದ್ರೆ ನಾವು ದಿನ ನೋಡ್ತಾ ಇದ್ದೀವಿ, ತಂದೆ ತಾಯಿ ದೇವ್ರ ಸಮಾನ, ದೇವ್ರ ಸಮಾನ ಅಂತ ಬಾಯಲ್ಲಿ ಹೇಳ್ತಾ ಇದೀವಿ. ಆದ್ರೆ ದೇವರು ಇರ್ಬೇಕಾಗಿರೋದು ದೇವ್ರ ಮನೆಯಲ್ಲಿ, ಅದು ಮನೆಯಲ್ಲಿ. ಆದ್ರೆ ತಂದೆ ತಾಯಿ ಇರ್ತಾ ಇರೋದ್ರಲ್ಲಿ ವೃದ್ಧಾಶ್ರಮದಲ್ಲಿ, ಬೀದಿ ಬದಿಯಲ್ಲಿ. ಸೊ ಹಾಗಾಗಿ ಈಗಿನ ಮಕ್ಕಳಿಗೆ ಸಂಸ್ಕಾರ ತುಂಬಾ ಇಂಪಾರ್ಟೆಂಟ್ ಇದೆ. ತಂದೆ ತಾಯಿ ವೃದ್ಧಾಶ್ರಮ ಬಿಡೋದ್ರಲ್ಲಿ ಈಗಿನ ಮಕ್ಕಳಿಗೆ ಆ ಮೊಬೈಲ್ ಚಟದಿಂದ ಡ್ರಗ್ಸ್, ಅದು ಇದು ಬೇರೆ ಎಲ್ಲಾ ಡೈವರ್ಷನ್ಸ್ಗಳು ಒಳಗಾಗ್ತಾ ಇದ್ದಾರೆ ಮಕ್ಕಳು. ಒಂದೇನು ಅಂತಂದ್ರೆ, 10 ದಿನ ಒಂದು ನಿಮಿಷ ಈ ಮೊಬೈಲ್ ನೋಡ್ದಿದ್ದಂಗೆ ಸ್ವಾಮೀಜಿಯವ್ರು ನೋಡ್ಕೊಂತಾರೆ. ಇನ್ನೊಂದು ತುಂಬಾ ವಿಶೇಷತೆ ಏನು ಈ ಮಠದ್ದು ಅಂತ ಅಂದ್ರೆ, 10 ತಿಂಗಳ ಕಾಲ ಸ್ವಾಮೀಜಿ ಅವರು ಮಕ್ಕಳ ಜೊತೆನೇ ಇದ್ದು ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನ್ ಇಷ್ಟ ಊಟ, ಅದನ್ನು ಕೂಡ ಸ್ವಾಮೀಜಿ ಅವ್ರು ನೋಡ್ತಾರೆ. ಅಷ್ಟು ಮೈಕ್ರೋ ಮ್ಯಾನೇಜ್ಮೆಂಟ್ ಪ್ಲಾನಿಂಗ್ ನಡೆಯುತ್ತೆ. ಸೊ ಹಾಗಾಗಿ
ಈ ಸೌಂಡ್ ಎಲ್ಲಿ ಬಂತು ಅಂದ್ರೆ ಸುಭಾಷ್ ಮೇಡಮ್ ಅವರು ತುಮಕೂರು ಹೋಗೋದು ಡಿಸಿ ಕಚೇರಿಗೆ. ಅವ್ರು ಎಲ್ಲಿ ಬರ್ತಾರೆ, ಕಿವಿ ಮೇಲೆ ಗಮನ ಬರಬೇಕು. ಓ, ಎಲ್ಲಿ ಶಬ್ದ ಬರ್ತಂದ್ರೆ, ಓ, ನಾನು ಗಣಪತಿ ಅಂತ ಹೇಳಿ. ಮತ್ತೊಂದ್ಸಾರಿ ಗುಲಾಬ್ ಪಟಾಕಿ! ಗುಲಾಬ್ ಪಟಾಕಿ! ಅಷ್ಟೇ ಸೈಲೆಂಟ್ 2 ನಿಮಿಷ, ಅಷ್ಟೇ ಸೈಲೆಂಟ್ 2 ನಿಮಿಷ. ಅಲ್ಲಿ ದೊಡ್ಡವರು ಮಾತಾಡ್ತಾರೆ, ದೊಡ್ಡ ಮಕ್ಕಳು ಮಾತಾಡ್ತಾರೆ, ದೊಡ್ಡವರು ಮಾತಾಡ್ತಾರೆ. ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ನೀವು ಆಗಮಿಸ್ತಕ್ಕಂಥದ್ದನ್ನೆಲ್ಲ ಮಾಡ್ತಾರೆ. ಇದರಿಂದ ತೆಗೆದಾಕಿದಂತಹ ಮೇಲೆ ತಾಯಿದ್ರು. ಯಾಕಪ್ಪ ಅಂದ್ರೆ ಇವತ್ತು ಎಷ್ಟು ಜನ ನಿಮ್ಮ ತಂದೆ ತಾಯಿಗಳು ಮುಂದೆ ಕಳಿಸಿದ್ರೆ ಕೇಳಿ, ನಿಮ್ಮ ತಂದೆ ತಾಯಿಯಂದಿರು ನನ್ನ ಚಿನ್ನ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಎಲ್ಲ ನನ್ನ ಮಗ ಹೋಗ್ತಾನೆ ಅಂತ ಬುದ್ಧಿ ಕಳಿಸಿದ್ರೆ ಸುಳ್ಳು ಹೇಳ್ಬಾರ್ದು. ಮುಟ್ಟು ಕೇಳಿದ ವೆರಿ ಗುಡ್. ಹಾಗೆ ಯಾಕಪ್ಪ ಅಂತ ಕೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಯಾಕಪ್ಪ ಕೇಳ್ತಾ ಇದ್ದಾರೆ ಅಂದ್ರೆ, ಮಕ್ಕಳು ಹೊರಗಡೆ ಬಂದಾಗ ಸ್ವತಂತ್ರವಾಗಿ ಬದುಕುವುದನ್ನ ಕಲಿಸಲಿಕ್ಕೆ ಬಹಳ ಉತ್ತಮವಾದಂತಹ ಒಂದು ಅವಕಾಶ. ಬರ್ತಾರೆ 2 ನಿಮಿಷ. ಏನು ಶಿಕ್ಷಣ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಸುಲಭ ಅಭಿವೃದ್ಧಿ ಆಗಬೇಕು. ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಏನು ಅನುಕೂಲಗಳನ್ನ ಸರಿ ಮಾಡಬೇಕು.
ಎಲ್ಲ ಧರ್ಮಗಳಿಗಾಗಿ ನಾವೆಲ್ಲ ವಾಸ ಮಾಡ್ತಾ ಇದ್ದೇವೆ. ಇವತ್ತು ಸ್ವತಂತ್ರ ಬಂದಾಗ ನಮಗೆ ಸಾಕ್ಷರತೆ ಬಹಳ ಕಮ್ಮಿ ಇತ್ತು. ಕೇವಲ 12% ಸಾಕ್ಷರತೆ ಇತ್ತು. ಸುಮಾರು ಈಗ 75-76% ಸಾಕ್ಷರತೆಗೆ ಮುಟ್ಟಿದೆ. ಆದ್ರೆ ಎಲ್ಲೋ ಕೂಡ ನಮಗೊಂದು ಅನುಮಾನ ಶುರುವಾಗ್ತಾ ಇದೆ. 20-25 ವರ್ಷದಿಂದ ನಮಗೆ ಎಜುಕೇಶನ್, ನಮ್ಮ ತಾಯಿಗಳು, ನಮ್ಮ ಅಜ್ಜಿಯವರು ಯಾರು ಓದಿರಲಿಲ್ಲ.
ಅವತ್ತು ಶಾಸ್ತ್ರೀಯತೆ ಕಮ್ಮಿ ಇದ್ರೂ ಕೂಡ ಮನೆಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಒಂಥರ ನೆಮ್ಮದಿ, ಒಂದು ಸಂಸ್ಕಾರ ಇತ್ತು. ಹಳ್ಳಿಗಳಲ್ಲಿ, ಮನೆಗಳಲ್ಲಿ ನೆಮ್ಮದಿ ಇಲ್ಲ. ಇದೇನು ಕಾರಣ ಇದು? ಅದಕ್ಕೆ ಎಜುಕೇಶನ್ ಬೇಕು ಅಥವಾ ಎಜುಕೇಶನ್ ಬೇಡ? ಯಾಕಂದ್ರೆ ಶಿಕ್ಷಣ ಜಾಸ್ತಿ ಆಗ್ತಾ ಆಗ್ತಾ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಜಾಸ್ತಿ ಆಗಿದೆ. ಸೊ ಸುಮಾರು ಸಾವಿರಾರು ಮಠಗಳಿವೆ. ನಮ್ಮ ಕರ್ನಾಟಕದಲ್ಲಿ ಸುಮಾರು ಸಾವಿರಾರು ಮಠಗಳಿದ್ದಾವೆ, ಮೌಲ್ವಿಗಳಿದ್ದಾರೆ, ಫಾದರ್ಗಳಿದ್ದಾರೆ. ಇದ್ರೂ ಕೂಡ ನಮ್ಮಲ್ಲಿ ಯಾಕೋ ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಸಂಸ್ಕಾರ ಸಿಗ್ತಾ ಇಲ್ಲ. ಏನೋ ನಮ್ಮ ಯರಗಂಪುರ ಮಹಾಸ್ವಾಮಿಗಳು ಇವತ್ತು 4 ವರ್ಷದ ಪ್ರಾರಂಭ ಮಾಡಿ ಏನೋ ಮಕ್ಕಳಲ್ಲಿ ಒಂದು ಒಳ್ಳೆಯ ಜೀವನವನ್ನು ರೂಪಿಸುವಂತ ಸಂಸ್ಕಾರ ಮಾಡೋಣ, ಒಂದು ಶಿಕ್ಷಣ ಶಿಬಿರವನ್ನು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ಮತ್ತು ನಮ್ಮ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.